ಒಂದು ಕುತೂಹಲದ ಪ್ರಶ್ನೆ ಸರ್, ಒಂದಷ್ಟು ಜನ ಕೇಳ್ತಾರೆ ನಮ್ಮನ್ನ ನೋಡ್ಬಿಟ್ಟು ಈ ವಿಡಿಯೋಗಳೆಲ್ಲ ಫೇಕಾ, ಇದು ನಿಜನಾ, ಈ ರೀತಿ ಸೇವೆ ಮಾಡ್ತಿರೋದು ನಿಜನಾ ಅಂತ ಕೇಳ್ತಾರೆ.
ಹಾ ಹೇಳಿ ಸರ್. ಓಕೆ ಓಕೆ ಹಾ
ಕಣ್ಣಿಲ್ದಿರೋ ನೀವು ವಿಡಿಯೋ ನೋಡ್ದೆ ಅಂತ ಹೇಳ್ತೀರಾ, ಇದನ್ನ ಎಷ್ಟು ಜನ ಯಾವ ರೀತಿ ನಂಬಬೇಕು ಇದನ್ನ? ಅಂದ್ರೆ ಇದನ್ನೇ ಒಂದು ಕುತೂಹಲದ ಪ್ರಶ್ನೆ ಕೇಳ್ತಾ ಇದೀನಿ ನಾನು.
ಇಲ್ಲ ಸರ್, ಅದು ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದು ಮನ್ಸಿಂದ ನೋಡಿದೀರಾ ನೀವು ವಿಡಿಯೋನ, ಕಣ್ಣಿಂದ ನೋಡಿರೋರು ಎಷ್ಟೋ ಜನ ಕೆಟ್ಟದಾಗಿ ಮಾತಾಡ್ತಾರೆ, ಅವ್ರಿಗೇನ್ ಹೇಳ್ತೀರಾ?
ಹೌದು ಸರ್, ಹೌದು ಹೌದು.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ನಿಜವಾಗ್ಲೂ ಭಾಳ ಸಂತೋಷ ಆಗುತ್ತೆ, ಇವ್ರಿಗೆ ಕಣ್ಣಿಲ್ಲದೆ ಇದ್ರೂ ಕೂಡ ನಮ್ಮ ಆಶ್ರಮನ ಅವರ ಮನಸ್ಸಿಂದ ನೋಡಿದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಭಾಳ ಖುಷಿ ಆಗುತ್ತೆ. ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಜೊತೆ ನೋಡಿ, ಕಣ್ಣಿರೋ ನಾವುಗಳೇ ಒಂದಷ್ಟು ಜನನ ನೋಡಿ ಹೊಟ್ಟೆ ಉರ್ಕೊಳ್ತೀವಿ. ಸೊ ಅವನು ಬೆಳೆದ, ಇವನು ಬೆಳೆದ, ಅವ್ನು ಹಂಗಾದ, ಅವ್ನು ಹಿಂಗಾದ ಅಂತ. ಸೊ ಕಣ್ಣಿಲ್ದಿರೋ ಇವರು ಅವರ ಸ್ನೇಹಿತರನ್ನ ಕಳ್ಕೊಂಡು ಮನ್ಸಿಗೆ ನೋವಾಗಿ ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಳಿಗೂ ಸಾಕಷ್ಟು ಹಣ್ಣುಗಳನ್ನ ತಗೊಂಡು ಬಂದಿದ್ದಾರೆ. ಆಶೀಶ್ ಅಂತ ಅವ್ರ ಹೆಸರು, ಅವರ ಸ್ನೇಹಿತರ ಹೆಸರು. ಸೊ ಹಾಗಾಗಿ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳಿಗೂ ಕೂಡ ಇವತ್ತು ಅವರ ಕೈಲಾದ ನೋಡಿ ತುಂಬಾ ಸಂತೋಷ ಆಗತ್ತೆ. ಅವ್ರಿಗೆ ಕಣ್ಣಿಲ್ಲ ಅನ್ನೋದಕ್ಕಿಂತ ಒಳ್ಳೆ ಮನ್ಸಿದೆ ಅಂತ ನಾವೆಲ್ಲ ಖುಷಿ ಪಡಬೇಕು. ಇಂಥ ವ್ಯಕ್ತಿಗಳನ್ನ ನೋಡಿದಾಗ ನಮಗೂ ಕೂಡ ಆ, ಎಲ್ಲ ಚೆನ್ನಾಗಿದ್ದು ನಾವು ಬದುಕೋದಕ್ಕೆ ತುಂಬಾ ಒದ್ದಾಡ್ತಾ ಇದೀವಿ. ನೋಡಿ, ಅವರು ಕಣ್ಣಿಲ್ಲ ಅಂದ್ರೂ ಇನ್ನೊಬ್ರಿಗೇನೋ ದಾನ ಮಾಡ್ಬೇಕು ಅಂತ ಕಷ್ಟಪಡ್ತಿದ್ದಾರೆ. ಸೊ ಮೊದಲನೇದಾಗಿ ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ ಆಶೀಶ್ ಅವ್ರಿಗೆ ಜನ್ಮದಿನದ ಶುಭಾಶಯಗಳು. ಭಗವಂತ ಅವ್ರಿಗೆ ಇನ್ನೊಂದು ಜನ್ಮ ಅಂತ ಇದ್ರೆ ಪೂರ್ಣ ಆಯಸ್ಸನ್ನ ಕೊಟ್ಟು ಭಗವಂತ ಕಳಿಸ್ಕೊಡ್ಲಿ ಸರ್. ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಸೊ ನಿಜವಾಗ್ಲೂ ಇದೊಂದು ಸ್ವರ್ಗ ಲೋಕ ನಿಜವಾಗ್ಲೂ. ಸೊ ನಮ್ಮ Janasnehi Yogesh ಸರ್ ಅವರು, ನಾನು ದಿನಾ ವಿಡಿಯೋ ನೋಡ್ತಾ ಇರ್ತೀನಿ. ನಿಜವಾಗ್ಲೂ ಅವ್ರ ವಿಡಿಯೋ ನೋಡಿದ್ರೆ ನಂಗೆ ಸಮಾಧಾನ ಆಗೋದಿಲ್ಲ. ರಾತ್ರಿ ಬೆಳಿಗ್ಗೆ ನಾನು ಡೈಲಿ ನೋಡ್ತಾ ಇರ್ತೀನಿ. ಮತ್ತೆ ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ದಿವಂಗತ ಸ್ನೇಹಿತರಾದಂಥ ಆಶೀಶ್ ಅವರ ಹುಟ್ಟುಹಬ್ಬವನ್ನ ಮಾಡ್ತಾ ಇದೀವಿ ಇಲ್ಲಿ. ಸೊ ನಮ್ಮ ಜೊತೆ ಸಹಕಾರ ನೀಡಿದಂತ ಎಲ್ಲರಿಗೂ ನಾನು ತುಂಬ ಹೃದಯ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನ್ನ ಜೊತೆ ಒಂದಷ್ಟು ಜನ ಸಹಕಾರ ನೀಡಿದಾರೆ, ಅವ್ರಿಗೆಲ್ಲ thanks ಹೇಳಕ್ ಇಷ್ಟಪಡ್ತೀನಿ. ಸೊ ನಮ್ಮ ಜೊತೆ ವಿಮಲಾಕ್ಷಿ ಮೇಡಮ್ ಅವ್ರು ಬಂದಿದ್ದಾರೆ, ಆ ಮತ್ತೆ ಪ್ರಶಾಂತ್ ಸರ್ ಅಂತ ಬಂದಿದ್ದಾರೆ. ಸೊ ಮತ್ತೆ ನಮ್ ಜೊತೆ ಒಂದು ಪುಟಾಣಿ ಅವ್ರ ಮಗಳು ಜಯಲಕ್ಷ್ಮಿ ಅಂತ ಹೇಳಿ ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ thanks ಹೇಳ್ತಾ, ಸೊ ನಾನು ಸಮರ್ಥನಂ ಸಂಸ್ಥೆಯಲ್ಲಿ ಇದ್ದೀನಿ ಸರ್. ನಾನು ಓದ್ತಾ ಇದ್ದೀನಿ, B P A first year ಓದ್ತಾ ಇದ್ದೀನಿ ಸರ್.
ನನ್ಗೆ ಇದನ್ನೆಲ್ಲ ಮಾಡಕ್ ಸ್ಫೂರ್ತಿ ಸರ್ ನಿಜವಾಗ್ಲೂ ನೀವು ಮತ್ತೆ ನಮ್ಮ ಸಮರ್ಥನಂ ಸಂಸ್ಥೆಯ ಸ್ಥಾಪಕರಾದಂಥ ಮಹಾಂತೇಶ್ ಸರ್, ಅವರು ಕೂಡ ವಿಶೇಷ ಚೇತನರು, ಅವರು ನಮಗ್ ಸ್ಫೂರ್ತಿ. ಮತ್ತೆ ಅಲ್ಲಿ ಬರುವಂತ ದಾನಿಗಳೆಲ್ಲ ನಮಗ್ ಸ್ಫೂರ್ತಿ ಸರ್. ನಾವೇನಾದ್ರೂ ಮಾಡ್ಬೇಕು ಅನ್ನೋದು ಸ್ಫೂರ್ತಿ ಸರ್. ನಿಜ ನಮಗ್ ಬಹಳ ಖುಷಿ ಆಗ್ತದೆ. ನಮ್ಗೆ ಇನ್ನೂ ಒಂದಷ್ಟು ದಿನ ಒಂದ ಒಂದಿನ ಪೂರ್ತಿ ಇಲ್ಲಿ ಕಳಿಬೇಕು ಅನ್ನೋ ಆಸೆ ಇದೆ. ಸೊ ನಮಗ್ ಬೇರೆ ಕಾರ್ಯಕ್ರಮ ಅಲ್ಲಿ ಕೂಡ ಬೇರೆ ಕಡೆನೂ ಸೆಲೆಬ್ರೇಟ್ ಇಟ್ಕೊಂಡಿದೀವಿ ಸರ್. ನಿಮ್ಮ ಆಶೀರ್ವಾದ ನಮ್ಗೆಲ್ರಿಗೂ ಬೇಕು. ಎಲ್ರೂ ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you, thank you, thank you. ಆಮೇಲೆ ಒಂದು ಕುತೂಹಲದ ಪ್ರಶ್ನೆ ಸರ್, ಒಂದಷ್ಟು ಜನ ಕೇಳ್ತಾರೆ ನಮ್ಮನ್ನ ನೋಡ್ಬಿಟ್ಟು ಈ ವಿಡಿಯೋಗಳೆಲ್ಲ ಫೇಕಾ, ಇದು ನಿಜನಾ, ಈ ರೀತಿ ಸೇವೆ ಮಾಡ್ತಿರೋದು ನಿಜನಾ ಅಂತ ಕೇಳ್ತಾರೆ.
ಹಾ ಹೇಳಿ ಸರ್. ಓಕೆ ಓಕೆ ಹಾ
ಕಣ್ಣಿಲ್ದಿರೋ ನೀವು ವಿಡಿಯೋ ನೋಡ್ದೆ ಅಂತ ಹೇಳ್ತೀರಾ, ಇದನ್ನ ಎಷ್ಟು ಜನ ಯಾವ ರೀತಿ ನಂಬಬೇಕು ಇದನ್ನ? ಅಂದ್ರೆ ಇದನ್ನೇ ಒಂದು ಕುತೂಹಲದ ಪ್ರಶ್ನೆ ಕೇಳ್ತಾ ಇದೀನಿ ನಾನು.
ಇಲ್ಲ ಸರ್, ಅದು ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದು ಮನ್ಸಿಂದ ನೋಡಿದೀರಾ ನೀವು ವಿಡಿಯೋನ, ಕಣ್ಣಿಂದ ನೋಡಿರೋರು ಎಷ್ಟೋ ಜನ ಕೆಟ್ಟದಾಗಿ ಮಾತಾಡ್ತಾರೆ, ಅವ್ರಿಗೇನ್ ಹೇಳ್ತೀರಾ?
ಹೌದು ಸರ್, ಹೌದು ಹೌದು ಸರ್. ಒಂದ್ ಮಾತಿದೆ, ಅನುಭವವೇ ಊಟ ಅನುಭವವೇ ಪಾಠ ಅಂತ.
ಆ
ಆಯ್ತಾ ಸರ್? ಅವರು ಬಂದಿಲ್ಲಿ ನೋಡ್ಬೇಕು. ಅಲ್ಲಿ ಕುತ್ಕೊಂಡು ಕಮೆಂಟ್ ಮಾಡಿದ್ರೆ ಏನೇನು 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 ಪ್ರಯೋಜನ ಇಲ್ಲ. ಬಂದಿಲ್ಲಿ ನೋಡಿದಾಗ ನಿಜವಾಗ್ಲೂ ಸರ್, ನಾನು ಇಲ್ಲಿ ಕಾಲಿಟ್ಟಿದ ತಕ್ಷಣ ನಾನು ಎಲ್ಲೋ ಒಂದು ಸ್ವರ್ಗಕ್ಕೆ ಹೋದೆ ಅಂತ ಅನ್ನಿಸ್ತು ನಿಜವಾಗ್ಲೂ. ಸೊ ನನಗೆ ನಿಜವಾಗಿ ಏನ್ ಹೇಳ್ಬೇಕು ಅನ್ನೋದು ಪದಗಳೇ ಇಲ್ಲ. ಸೊ ಎಲ್ರಿಗೂ ನಿಮ್ಮ ಆಶೀರ್ವಾದ, ಇಡೀ ಪ್ರಪಂಚದಾದ್ಯಂತ ಜನರಿಗೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನಿಮ್ಮ ನಿಮ್ಮ ಆಶೀರ್ವಾದ ಬೇಕು. ನಿಜವಾಗ್ಲೂ ದೇವ್ರು ಇದಾನೆ ಇಲ್ವೋ ಗೊತ್ತಿಲ್ಲ, ಎಲ್ಲೋ ಹುಡುಕಿದೆ ಇಲ್ಲದ ದೇವರು ಕಲ್ಲು ಮಣ್ಣುಗಳ ಗುಡಿಯೊಳಗೆ ಅಂತ ಹೇಳಿದ್ದಾರೆ. ಸೊ ನಿಜವಾಗ್ಲೂ ಸರ್, ನೀವೊಂದು ದೇವ್ರ ಸೇವೆ ಮಾಡ್ತಾ ಇದ್ದೀರಾ ಸರ್, ನಿಜವಾಗ್ಲೂ ದೇವ್ರ ಮೇಲೆ ಇಲ್ಲ ಸರ್, ನಿಜವಾಗ್ಲೂ ಇಲ್ಲ ಸರ್, ನಿಜವಾಗ್ಲೂ ಮೇಲೆ ಇಲ್ಲ.
ಅಯ್ಯೋ ದೇವ್ರೇ,
ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡ್ಬೇಕು ನೀವೆಲ್ಲ, ನೀವೇ ದೇವ್ರುಗಳು ನಮ್ಗೆ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನೀವು ನಮ್ಗೆ ಆಶೀರ್ವಾದ ಮಾಡಿದ್ರೆ ಅಷ್ಟೇ ಸಾಕು.
ಅಯ್ಯೋ ಧನ್ಯವಾದ. ನಿಮ್ಮ ಮಾತನ್ನ ಕೇಳ್ತಾ ಇದೆ, ನಿಮ್ಮ ಮಾತನ್ನ ನಾನು ಕೇಳ್ತಾ ಇದ್ರೆ ಪ್ರಸಾದ ತಿಂದಷ್ಟು ಸಂತೋಷ ಆಯ್ತು ನನಗೆ, ದೇವ್ರ ಪ್ರಸಾದ ತಿಂದಷ್ಟು.
ಹ.
ಸೊ ನೀವೇನ್ ಹೇಳ್ತೀರಿ ಸರ್?
ಹಾಗೆ ಸರ್, ಇವ್ರು ಸಾಯಿ ಅಂತ ಆಂಧ್ರದವರು, ನಮ್ ಕ್ಲಾಸ್ಮೇಟೆ ಸರ್.
ಹಾ
ನೋಡಿ, ಕರ್ನಾಟಕ ಜನತೆಗೆ ಏನ್ ಹೇಳ್ತೀನಿ ಅಂತ ಅಂದ್ರೆ, ನಾವು ಎಷ್ಟು ಕರ್ನಾಟಕದಲ್ಲಿದ್ದು ಕನ್ನಡ ಮಾತಾಡಕ್ ಒದ್ದಾಡ್ತೀವಿ, ಇವ್ರು ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾರೆ ಗೊತ್ತಾ ಸರ್?
ಹಾ ಹಾ ಮಾತಾಡಿ ಸರ್, ನಿಮ್ಮ ಹೆಸರೇನು?
ಮಾತಾಡ್ಸಿ ನೀವೇ ಅವರನ್ನ,
ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ಸಾಯಿ ಅಂತ.
ಜೋರಾಗಿ ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ನನ್ನ ಹೆಸರು ಸಾಯಿ. ನಾನು ಆಂಧ್ರದಿಂದ ಬಂದಿದ್ದೀವಿ. ನಾನು ಕಾಕಿನಾಡದಲ್ಲಿ ಇರ್- ಇರ್ತೀನಿ. ನನಗೆ ಇವತ್ತು ತುಂಬ ಖುಷಿಯಾಗಿದೆ ಈ ಎಲ್ಲ ನೋಡಿ. Thank you.
Thank you, thank you ಅಮ್ಮ, ಒಳ್ಳೇದಾಗ್ಲಿ. ಮಾತುಗಳು ಬರಲ್ಲ, ನಿಜವಾಗ್ಲೂ ಹೇಳ್ತೀನಿ. ಎಷ್ಟೋ ಜನ ಕಣ್ಣು ಕೈ ನೆಟ್ಟಗಿದ್ರು ಬದುಕೋದಕ್ಕೆ ತುಂಬ ಕಷ್ಟಪಡ್ತೀರಾ. ಇಂಥವ್ರನ್ನ ನೋಡಿ ಸ್ಫೂರ್ತಿಯಾಗಿ ತಗೊಳ್ಬೇಕಾಗತ್ತೆ. ಆಮೇಲೆ ಅವ್ರ ಒಂದು ಒಂದೊಂದು ಒಂದೊಂದು ಆಡೋ ಮಾತುಗಳಿದೆಯಲ್ಲ, ಅದು ನಿಜವಾಗ್ಲೂ ಭಗವಂತನ ಬಾಯಿಂದ ಬರ್ತ ಬರ್ತಾ ಇದೆಯೇನೋ ಅನ್ನೋಷ್ಟು ನಮ್ಗೆ ಅನ್ಸುತ್ತೆ. ಯಾಕೆ ಗೊತ್ತಾ, ಕಣ್ಣೀರು ಎಷ್ಟೋ ಜನ ನಾವು ಮಾಡೋ ಕೆಲಸನ ನೋಡಿ ಅಸಹ್ಯ ಪಟ್ಕೋತೀರಾ, ಅಸೂಯೆ ಪಟ್ಕೋತೀರಾ, ಹೊಟ್ಟೆ ಉರಿ ಪಟ್ಕೋತೀರಾ, ಏನೋ ಮಾಡ್ತಿದ್ದಾನೆ ಅಂತ ಒಂದು ಸಪೋರ್ಟ್ ಮಾಡಿಲ್ಲ ಅಂದ್ರೂ ಮರ್ಯಾದೆ ತೆಗಿಯೋ ಕೆಲಸನ ಒಂದಷ್ಟು ಜನ ಮಾಡ್ತಿರ್ತೀರಾ. ನೋಡಿ, ಆ ಅಪ್ಪಂಗೆ ಇಬ್ರಿಗೂ ಕಣ್ಣಿಲ್ಲ, ಆ ಕಣ್ಣಿಲ್ಲ ಅಂದ್ರೂ ಕೂಡ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಳ ಭಾವನೆಗಳನ್ನ, ಮನಸ್ಸನ್ನ, ಕೆಲಸವನ್ನ ಮನಸ್ಸಿಂದ ನೋಡಿ ಇಲ್ಲಿ ಬಂದಿದ್ದಾರೆ. ಅವ್ರು ಇದು ಮಾಡ್ತಾ ಇದಾರಲ್ಲ, ಇದು ಎಷ್ಟು ಕೋಟಿಗೆ ಬೆಲೆ ಬಾಳುತ್ತೆ ಅಂತ ಅದು ಹೇಳಕ್ಕೆ ಪದಗಳಿಲ್ಲ ಅದು.
ಇಲ್ಲ ಸರ್, ದೊಡ್ಡ ಮಾತು ಸರ್, ದೊಡ್ಡ ಮಾತು.
ಯಾಕಂದ್ರೆ ಇಲ್ಲ ಇಲ್ಲ, ಯಾಕೆ ಗೊತ್ತಾ ಸರ್, ಇರೋರು ಯಾರು ದಾನ ಮಾಡಲ್ಲ, ಅರ್ಥ ಆಯ್ತಾ?
ಹಾಂ sir,
ಕಷ್ಟ ಸುಖ ಗೊತ್ತಿರೋರು. ಆಮೇಲೆ ನಿಮ್ಗೆ ಜೀವನ ನಡೆಸೋದು ಕಷ್ಟ ಇದೆ, ನಿಮ್ ಜೀವನ ನೀವು ನೋಡ್ಕೊಳ್ಳೋದು ಕಷ್ಟ ಇದೆ. ನಾವು ಕಣ್ಣುಗಳಿದ್ದು ಒದ್ದಾಡ್ತಾ ಇದ್ದೀವಿ ಜೀವನ ಕಟ್ಕೊಳ್ಳೋಕೆ. ಸೊ ನೀವು ಕಣ್ಣಿಲ್ದೆ ಜೀವನ ಮಾಡ್ಬೋದು, ಒಂದ್ ಕೈ ಇಲ್ದ್ರೆ ಜೀವನ ಮಾಡ್ಬೋದು, ಕಾಲಿಲ್ಲ ಅಂದ್ರೆ ಜೀವನ ಮಾಡ್ಬಿಡ್ಬೋದು. ಏನಣ್ಣ, ಎರಡು ಕಣ್ಣುಗಳಿಲ್ಲ ಅಂದ್ರೆ ಪ್ರಪಂಚದ ಯಾವುದು ಆಗು ಹೋಗುಗಳೇ ಗೊತ್ತಾಗಲ್ಲ. ಸೊ ಹಂಗಾಗಿ ಅದನ್ನ ನೀವು ಮನ್ಸಿಂದ ನೋಡಿ ನಿಮ್ ಜೀವನನ ಕಳೀತಾ ಇದ್ದೀರಾ. ಸೊ ಧನ್ಯವಾದಗಳು ನಿಮ್ಗೆ ಇಲ್ಲಿ ಬಂದಿದ್ದಕ್ಕೆ, ನಿಮ್ಗೂ ಕೂಡ ಎಲ್ರಿಗೂ.
thank you sir, thank you, ತುಂಬಾ ಖುಷಿ ಆಯ್ತು. ಮತ್ತೆ ಒಂದು ನಿಜ ಸರ್, ನಮ್ ಇದಕ್ಕೆ ಸಹಕಾರ ನೀಡಿದಂತಹ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತುಂಬಾ ಜನ ನನ್ನ ಜೊತೆ ಕೈ ಜೋಡಿಸಿದ್ದಾರೆ. ಅವ್ರಿಗೆಲ್ಲರೂ ಕೂಡ ತುಂಬಾ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. Thank you so much sir, thank you.
Thank you, thank you. ನೋಡಿ ಬನ್ನಿ, ಕೊಡಿ ಅಮ್ಮ, ಬನ್ನಿ ಬನ್ನಿ, ನೀವೇ ಕೊಡಿ ಬನ್ನಿ.
ತಗೊಳ್ಳಿ ನಿಮ್ಮ ಆಶೀರ್ವಾದ. ದೃಷ್ಟಿ ತೆಗೆದ್ಬಿಟ್ರಿ ಅಜ್ಜಿ.
ಹಾ, ದೃಷ್ಟಿ ತೆಗ್ದಿದ್ರ ಅಜ್ಜಿ. ನಿಮ್ಮ ಹೆಸ್ರೇನ್ ಪುಟ್ಟ?
ರಂಗನಾಥ್ ಅಂತ ಅಮ್ಮ.
ರಂಗನಾಥ.
ಹಾ ಅಮ್ಮ,
Thanks ಅಣ್ಣ.
ನಿಮ್ಮ ಆಶೀರ್ವಾದ ಎಲ್ಲ ಬೇಕು ನನಗೆ.
ನಿಮ್ಮ ಆಶೀರ್ವಾದ ಕೊಡಿ.
ಇರ್ಲಿ,
ಇಲ್ಲ ಇಲ್ಲ, ಪರವಾಗಿಲ್ಲ, ಬನ್ನಿ ಕೊಡಿ ನಂಗೆ.
ತಗೊಳ್ಳಿ.
ಮುಂದೆ ಕೈ ಮಾಡಿ,
ಕೈ ಮುಂದೆ ಮಾಮು.
ಕೈ ಮುಂದೆ ಮಾಡಿ ತೊಳಿ. ಪಾಪ ಇದಾಗತ್ತೆ. ನೀವು ಎಲ್ಲಿದ್ದಾರೆ ನಿಮ್ಗೆ ಅಂದಾಜು ಸಿಕ್ಕಲ್ಲ.
ನಿಮ್ಮ ಆಶೀರ್ವಾದ ದೃಷ್ಟಿ. ಒಂದ್ ಮುತ್ತು, ಒಂದ್ ಮುತ್ತು ಕೊಡಿ, ತಗೊಳ್ಳಿ. ಹಾ, ಓ thank you, welcome.
ನನ್ನ ಹೆಸರು ರಂಗನಾಥ.
Ranganath ಅಂತ ಅಣ್ಣ. ಹಾ ಆಯ್ತು ತಾತ, ಆಯ್ತು ತಾತ, ಆಯ್ತು ತಾತ.
ಚೆನ್ನಾಗಿರ್ಬೇಕಪ್ಪ. ನನ್ನ ಹೆಸರು ಬಾಬು. ಎಲ್ಲಿರೋದು?
ತಾತ ಬೆಂಗಳೂರು ತಾತ, ಒಂದ್ ಓದ್ತಾ ಇದೀನಿ ತಾತ ಸಮರ್ಥ ನಮ್ಮಲ್ಲಿ.
ಬೆಂಗಳೂರು. ಓದ್ತಾ ಓದಪ್ಪ, ಓದಪ್ಪ, ಚೆನ್ನಾಗಿ ಅಮ್ಮ, ಚೆನ್ನಾಗಿರ್ಬೇಕಮ್ಮ, ಚೆನ್ನಾಗಿರ್ಬೇಕಮ್ಮ, ಚೆನ್ನಾಗಿ ಚೆನ್ನಾಗಿರ್ಬೇಕು ಸ್ವಾಮಿ,
ಹಾ ತಾತ, ಇರ್ಲಿ ತಾತ, ನಿಮ್ಮ ಆಶೀರ್ವಾದ ತಾತ. ಹ್ಞೂ ತಾತ. ತಡಿ, ಇಲ್ಲಿ
ಇಸ್ಕೋ ಇಸ್ಕೋ.
ತಾತ.
ಚೆನ್ನಾಗಿರ್ಬೇಕು ಸ್ವಾಮಿ, ಮರ ಚೆನ್ನಾಗಿರ್ಬೇಕು ಸ್ವಾಮಿ.
Thank you ತಾತ.
ಚೆನ್ನಾಗಿರ್ಬೇಕು.
ಈ ಮೂಮೆಂಟ್ಸ್ ಮರೆಯಕ್ಕಾಗಲ್ಲ ಮ್ಯಾಮ್ ಮಂಜುಳಾ ಮ್ಯಾಮ್ ನಮಗೆ. ಸರ್ ನನ್ಗಿಲ್ಲ ಸರ್, ಒಂದು ಸರ್ ಇಲ್ಲ ಸರ್, ಇಲ್ಲ sir.
ಈ ಬೇಡ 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 ಬೇಡ.
ರಂಗನಾಥ್, ನೀವು ಯೋಗಿನ ಒಂದ್ ಕೈ ಮುಂದೆ ನೀವು.
ಆಯ್ತು, ಹಾ thanks thanks.
Thank you sir, thank you sir.
ಇರ್ಲಿ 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 ಇರ್ಲಿ.
ಬರ್ತೀವಿ ಸರ್ ಮತ್ತೆ ಆಗಾಗ.
ಹಾ ಆಯ್ತು, ಊಟ ಮಾಡಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಬನ್ನಿ ಬನ್ನಿ.
ಹಾಂ ಸರ್, ಖಂಡಿತ.
ಇರ್ಲಿ ಇರ್ಲಿ, ಕೂತ್ಕೊಳ್ಳಿ.
Thank you sir. ಖುಷಿ ನಿಜ ಮರೆಯಕ್ ಆಗದಿರೋಂಥ ನೆನಪುಗಳಿವೆಲ್ಲ ನಿಜವಾಗ್ಲು.
ಒಂಥರ ಖುಷಿ ಆಯ್ತಣ್ಣ, ಆಗ್ತದೇ ಇಲ್ಲ. ಎಷ್ಟೋ
ಏನಿಲ್ಲ, ಬನ್ನಿ ಅಣ್ಣ.
ಇಲ್ಲ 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 ಸರ್, ನಿಜ ಇವೆಲ್ಲ ಎಷ್ಟೋ ವರ್ಷದ ಕನಸು ಸರ್ ನಂದು.
ದಿನದಿಂದ ಬರ್ಬೇಕು ಬರ್ಬೇಕು ಅನ್ಕೊಂಡು ಇವ್ರ ಕಾರಣದಿಂದ ಬಂದಿದ್ದೀವಿ.
ಹಾ ಹಾ
ನಮ್ಮ ಫ್ರೆಂಡ್ಸು, ನಮ್ಮ ಮ್ಯಾಮ್ ಎಲ್ಲ ಸಹಕಾರ ನೀಡೋದಕ್ಕೆ ಬಂದಿದ್ದಾಯ್ತು ಸರ್ ನಿಜವಾಗ್ಲೂ.
ನಾವ್ ಹೆಂಗೆಂಗೋ ಬರ್ಬೇಕು ಅನ್ಕೊಂಡು ಹೆಂಗೆಂಗೋ ಬಂದಿದೀವಿ ನೋಡಿ, ಆ ತರ ಖುಷಿ ಆಗಿದೆ ಒಂಥರ.
ಬನ್ನಿ, ಊಟ ಮಾಡಿ ಬನ್ನಿ, ಊಟ ಮಾಡಿ ಕೂತ್ಕೊಳ್ಳಿ.
ಹಾ.
ಅಲ್ಲಿ ಅಲ್ಲಿ.
ಹಾ, ಇಲ್ಲೇನೆ ನೋಡಿ ಪಕ್ಕದಲ್ಲಿ.